ಇನ್ನು ಗುರಿ, ಗುರಿ ಅಂತ ಬಂದ ಮೇಲೆ ಇಲ್ಲಿ ನೋಡಿ, ಗುರಿ ಅಂತ ಗುರಿಯಲ್ಲಿ ನಾಲ್ಕು ಅಂಕದ ಪ್ರಶ್ನೆ ಒಂದಿದೆ, ನಾಲ್ಕು ಅಂಕದ ಪ್ರಶ್ನೆ ಒಂದಿದೆ. ಇಲ್ಲಿ ಗುರಿಯಲ್ಲಿ ನಾಲ್ಕು ಅಂಕದ ಪ್ರಶ್ನೆ ಒಂದು. ಅಂದರೆ ನಾಲ್ಕು ಅಂಕ ಅಂತಂದರೆ ಏನೇನು ಬರುತ್ತೆ ಇಲ್ಲಿ? ನಾಲ್ಕು ಅಂಕ ಅಂತಂದರೆ ಕಂಠಪಾಠ ಬರುತ್ತೆ, ಮತ್ತೇನು ಬರುತ್ತೆ? ನಾಲ್ಕು ಅಂಕ ಎಂಟತ್ತು ವಾಕ್ಯನೂ ಬರುತ್ತೆ. ಒಟ್ಟಾರೆಯಾಗಿ ನಾಲ್ಕು ಅಂಕದ ಪ್ರಶ್ನೆ ಒಂದು ಕ್ವಶನ್ ನಾಲ್ಕು ಅಂಕ ಎಲ್ಲಿ ಬರುತ್ತಪ್ಪ ಅಂದರೆ ಗುರಿ ಪದ್ಯದಲ್ಲಿ ಬರುತ್ತೆ. ಇನ್ನು ಐದನೇ ಪದ್ಯ ಮೂಡಲ್ ಕುಣಿಗಲ್ ಕೆರೆ. ಮೂ ಮೂಡಲ್ ಕುಣಿಗಲ್ ಕೆರೆಯಲ್ಲಿ ಒಂದು ಅಂಕದ ಒಂದು ಪ್ರಶ್ನೆ ಬರುತ್ತೆ, ಎರಡು ಮೂರು ಅಂಕ ಎರಡು ಅಂಕದ ಒಂದು ಪ್ರಶ್ನೆ ಬರುತ್ತೆ. ಒಟ್ಟಾರೆಯಾಗಿ ಎರಡು ಪ್ರಶ್ನೆ ಮೂರು ಅಂಕ. ನೋಡಿಲಿ, ಸ ಒಂದು ಮಾ ಒಂದು ಅಂಕ ಎರಡು ಅಂಕ ಇವು ಎರಡು ಬಿಟ್ಟು ಬೇರೆ ಯಾವ ಪ್ರಶ್ನೆಗಳನ್ನ ಓದಕ್ಕೆ ಹೋಗಬಾರ್ದು. ವಚನಗಳು, ವಚನಗಳಲ್ಲಿ ನೋಡಿ ಇಲ್ಲಿ ಒಂದು ಅಂಕದ ಪ್ರಶ್ನೆ ಒಂದು ಬರುತ್ತೆ, ಎರಡು ಬರುತ್ತೆ. ಅದೇ ರೀತಿಯಾಗಿ ಎರಡು ಅಂಕದ ಪ್ರಶ್ನೆ ಒಂದು ಬರುತ್ತೆ. ಒಟ್ಟಾರೆಯಾಗಿ ಮೂರು ಪ್ರಶ್ನೆ ನಾಲ್ಕು ಅಂಕ, ಒಂದು ಅಂಕದ ಎರಡು ಪ್ರಶ್ನೆ, ಎರಡು ಅಂಕದ ಒಂದು ಪ್ರಶ್ನೆ, ಅಂಕ ನಾಲ್ಕದು ಪ್ರಶ್ನೆ ಮೂರಾಯಿತು. ಇನ್ನು ನಿಟ್ಟೋಟದಲ್ಲಿ ಹಾಯ್ದನು ಬಿಟ್ಟ ಮಂಡಿಯಲ್ಲಿ ಒಂದು ಅಂಕದ ಪ್ರಶ್ನೆ ಒಂದು ಬರುತ್ತೆ, ಅದೇ ರೀತಿಯಾಗಿ ಮೂರು ಅಂಕದ ಪ್ರಶ್ನೆ ಒಂದು ಬರುತ್ತೆ. ಒಟ್ಟಾರೆಯಾಗಿ ಎಷ್ಟು ಪ್ರಶ್ನೆ? ಎರಡು ಪ್ರಶ್ನೆ ನಾಲ್ಕು ಅಂಕಗಳು. ಇಲ್ಲಿಗೆ ಪದ್ಯಭಾಗ ಮುಗೀತು. ಈಗ ಪೂರಕ ಓದು ನೋಡಿ, ಇಲ್ಲಿ ಕಳ್ಳರ ಗುರು ಪಂಪಾತೀರದ ಪುಷ್ಪಗಳು ಇವೆರಡು ಪಾಠದ ನಡುವೆ ಎರಡು ಅಂಕದ ಪ್ರಶ್ನೆ ಒಂದು ಬರುತ್ತೆ, ಎರಡು ಅಂಕದ ಪ್ರಶ್ನೆ ಒಂದು ಬರುತ್ತೆ. ಕಳ್ಳರ ಗುರು ಮತ್ತು ಪಂಪಾತೀರದ ಪುಷ್ಪಗಳು ಒಂದು ಪ್ರಶ್ನೆ ಎರಡು ಅಂಕ. ಇನ್ನು ಹೊಂಗೆ ಬೇವುಗಳ ಹಾಡು, ಕನ್ನಡ ನಾಡು ನುಡಿ ಜನ ಇವೆರಡು ಪಾಠದ ನಡುವೆ ಎರಡು ಅಂಕದ ಪ್ರಶ್ನೆ ಒಂದು ಬರುತ್ತೆ, ಒಂದು ಪ್ರಶ್ನೆ ಎರಡು ಅಂಕ. ಒಟ್ಟಾರೆಯಾಗಿ ಪೂರಕ ಓದ್ರಿಂದ ಎರಡು ಪ್ರಶ್ನೆ ನಾಲ್ಕು ಅಂಕಗಳು ಬರುತ್ತೆ. ಅಪಠಿತ ಗದ್ಯ, ಅಪಠಿತ ಗದ್ಯ ಅಂದರೆ ನಿಮ್ಗೆ ಗೊತ್ತಿರಬಹುದು, ಪ್ಯಾಸೇಜ್ ಅಂದರೆ ಇದುವರೆಗೂ ಬರಲಿರದಂತಹ ಒಂದು ಗದ್ಯ ಭಾಗವನ್ನು ಕೊಡ್ತಾನೆ, ಅದರಲ್ಲಿ ನಾವು ಪ್ರಶ್ನೆಗಳನ್ನ ಓದಿಕೊಂಡು ಉತ್ತರವನ್ನು ಹಾಕ್ಬೇಕಾಗಿರುತ್ತೆ. ಹ್ಮ್ ವ್ಯಾಕರಣ ಅಂಶಕ್ಕೆ ಸಂಬಂಧಪಟ್ಟು ವಸ್ತುನಿಷ್ಠ ಪ್ರಶ್ನೆಗಳು ನಾಲ್ಕು ಅಂಕ ಬರುತ್ತೆ, ನಿಮ್ಗೆ ಗೊತ್ತಿರ್ಬೋದು. ಅಲಂಕಾರಕ್ಕೆ ಸಂಬಂಧಪಟ್ಟದ್ದು ಒಂದು ಪ್ರಶ್ನೆ ಮೂರು ಅಂಕ ಬರುತ್ತೆ. ಉಪಮಾಲಂಕಾರ ಮತ್ತು ರೂಪಕಾಲಂಕಾರ ಚೆನ್ನಾಗಿ ಓದ್ಕೊಳ್ಬೇಕಾಗುತ್ತೆ. ಗಾದೆ ಮಾತು, ಗಾದೆ ಮಾತು ಒಂದು ಪ್ರಶ್ನೆ ಬರುತ್ತೆ ಮೂರು ಅಂಕಕ್ಕೆ. ಅದೇ ರೀತಿ ಪ್ರಬಂಧ ಒಂದು ಪ್ರಶ್ನೆ ಬರುತ್ತೆ ನಾಲ್ಕು ಅಂಕಕ್ಕೆ. ನೀವು ಪತ್ರಲೇಖನ ಈಗ ಆಲ್ರೆಡಿ ಗೊತ್ತಿರ್ಬೋದು ನಿಮಗೆ, ಒಂದು ಪ್ರಶ್ನೆ ಐದು ಅಂಕಕ್ಕೆ. ಮತ್ತೊಂದು ಸಲ ಹೇಳ್ತೀನಿ ಕೇಳಿ, ವಸ್ತುನಿಷ್ಠ ಪ್ರಶ್ನೆಗಳು ನಾಲ್ಕು, ಅಲಂಕಾರ ಒಂದು ಪ್ರಶ್ನೆ ಮೂರು ಅಂಕ, ಗಾದೆ ಮಾತು ಒಂದು ಪ್ರಶ್ನೆ ಮೂರು ಅಂಕ, ಪ್ರಬಂಧ ನಾಲ್ಕು ಮಾರ್ಕ್ಸ್ ಇರುತ್ತೆ, ಪತ್ರಲೇಖನ ಒಂದು ಪ್ರಶ್ನೆ ಐದು ಅಂಕ. ಒಟ್ಟಾರೆಯಾಗಿ ಒಟ್ಟಾರೆಯಾಗಿ ಎಂಬತ್ತು ಅಂಕಗಳ ಪ್ರಶ್ನೆ ಪತ್ರಿಕೆ ಇಪ್ಪತ್ತು ಆಂತರಿಕ ಅಂಕಗಳನ್ನು ಒಳಗೊಂಡಿರುತ್ತೆ. ಇದು ನಿಮಗೆ ಗೊತ್ತಿರಬೇಕಾದ ವಿಷಯ. ಧನ್ಯವಾದಗಳು ವಿದ್ಯಾರ್ಥಿಗಳೇ.